ಗಾಯ್ಸ್, ನೋಡ್ತಾ ಇದ್ರ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ the most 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 beautiful ಸೀರೆಗಳನ್ನ ನಾನಿವತ್ತು ನಿಮಗೆ ತೋರ್ಸಕ್ಕೆ ಬಂದಿದ್ದೇನೆ. ಆ್ಯಂಡ್ ಮೈನ್ಲಿ ಫಸ್ಟ್ ವಿಷಯ ಹೇಳ್ಬಿಡ್ತೀನಿ, ಏನಂದರೆ ನಿಮಗೆ ಬಡ್ಜೆಟ್ ಬಂದ್ಬಿಟ್ಟು ಥೌಸಂಡಿಂದ ಬಿಲೋ ಟೂ ತೌಸಂಡ್ ಒಳಗಡೆ ಬರುವಂತಹ ಕಲೆಕ್ಷನ್ಸು. ಅಷ್ಟು ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ ಇದೆ. ಈ ವಿಡಿಯೋನ ಫುಲ್ ಆಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಸಿಂಗಲ್ ಪೀಸ್ ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲೇ ಇಲ್ಲಿ ಸಿಕ್ಬಿಡುತ್ತೆ. ಅಂಡ್ ನಿಮಗೆ ಏನಾದರೂ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಗಿ ಪರ್ಚೇಸ್ ಮಾಡಬೇಕು ಅಂದರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ, ಓಕೆನಾ? ಸೊ ಬೇಕು ಅಂದರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಅಂಡ್ ವಿಡಿಯೋನ ಫುಲ್ ಆಗಿ ನೋಡಿ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಈ ನಮ್ಮ ಶಾಪ್ ಬಂದು Bengaluru Chickpet ಅದರ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ಒಂದನೇ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋದು. ನಮ್ಮಲ್ಲಿ ನಿಮಗೆ ಅದ್ರ ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೀತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟ್ ಅಲ್ಲಿ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ ಶಾಪ್ ಬರಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ ಶಾಪು ಕ್ಲಿಯರ್ ಆಗಿ ನಿಮ್ಗೆ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಬೋರ್ಡ್ ಕೂಡ ಹಾಕಿರ್ತೀವಿ. ಇನ್ನು ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಲಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡಿ. ಇವತ್ತಿನ ನಾನು ನಿಮಗೆ ತೋರ್ತೀನಿ ತೌಸಂಡ್ ರುಪೀಸ್ ಇಂದ ಟೂ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ತೋರ್ತೀನಿ, ನೋಡೋಣ ಬನ್ನಿ. ಜೊತೆಗೆ ನಮ್ಮಲ್ಲಿ ನಿಮ್ಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರೀಸ್ ಸಿಕ್ಕತ್ತೆ. ಜೊತೆಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಈಗ ನಾನು ಫಸ್ಟ್ ಗೆ ಸ್ಟಾರ್ಟ್ ಮಾಡ್ತೇನೆ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ designer wear saree with blouse ಕೂಡ ವರ್ಕ್ ಬ್ಲೌಸ್ ಬರುತ್ತೆ ಮೇಡಮ್.
ಹಾಂ,
ಬ್ಲೌಸು ಬಹಳ ಬಹಳ ಚೆನ್ನಾಗಿದೆ.
ಸೂಪರ್ ಸರ್. ಆಕ್ಚುಲಿ ಈ ವರ್ಕ್ ಬ್ಲೌಸ್ ಅನ್ನೋದು ತುಂಬಾ ಚೆನ್ನಾಗಿದೆ ಸರ್, ಎಲ್ಲರೂ ಉಟ್ಕೊಂತಾರೆ, ನೋಡ್ಲಿಕ್ಕೆ ಅಷ್ಟು ಸೂಪರ್ ಆಗಿದೆ.
ಹೌದು, ಮಸ್ತ್ ಇದೆ. ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗಿದೆ ಮೇಡಮ್. ಈ ತರ ವರ್ಕ್ ಬರುತ್ತೆ.
ಓಕೆ,
ಸಾರಿ ಬಂದು ಮೇಡಮ್ ನೋಡಿ ಈ ತರ ತುಂಬಾನೇ ಬ್ಯೂಟಿಫುಲ್ ಸಾರೀಸು. ಇದರಲ್ಲಿ ಕಲರ್ಸ್ಗಳು ನೀವು ಅಬ್ಸರ್ವ್ ಮಾಡ್ಬೋದು. ಒಂದೊಂದು ಕಲರ್ ಕೂಡ ಮೇಡಮ್ ಮಸ್ತ್ ಕಲರ್ಸ್ ಬರುತ್ತೆ.
ಎಸ್,
ಪ್ರತಿಯೊಂದು ಸಾರಿನೂ ಕೂಡ ಬ್ಯೂಟಿಫುಲ್ ಆಗಿದೆ ನೋಡಿ.
ಆಬ್ವಿಯಸ್ಲಿ ನನಗೆ ತುಂಬಾ ಇಷ್ಟ ಆದಂಥ ಕಲೆಕ್ಷನ್ಸ್ ಇದು. ನಿಮಗೆ ಏನಾದರೂ ಈ ಥರ ಸೀರೆಗಳೆಲ್ಲ ಬೇಕು ಅಂದರೆ, ಎಸ್ಪೆಷಲಿ ಈ ಥರ ವರ್ಕ್ ಬ್ಲೌಸ್ ಸೀರೆಗಳು ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಸಖತ್ ಹಿಟ್ಟು. ಯಾರಿಗಾದ್ರೂ ಬೇಕು ಅಂದರೆ ಈ ಸೀರೆಗಳೆಲ್ಲ ಬಂದ್ಬಿಟ್ಟು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
ಬೆಲೆ ಬಂದು ಬರೀ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ madam, ಸಾವಿರದ.
ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿಗೆ ಸೂಪರ್ ವರ್ತಿ ಸ್ಯಾರಿ ಇದಾಗಿದೆ.
ಈಗ ನಾನು ನಿಮಗೆ ಕೊಡ್ತಾ ಇದೀನಿ ಒಂದು ಡಿಸೈನರ್ ವೇರ್ ಸಾರಿ ಬರೀ thousand three hundred rupees madam, ಸಾವಿರದ ಮುನ್ನೂರು ರೂಪಾಯಿ ಮೇಡಮ್.
ಸಾವಿರದ ಮುನ್ನೂರು ರೂಪಾಯಿ. ಓಕೆ, ಹಾ,
ನಮ್ಮಲ್ಲಿ ಇನ್ನೊಂದೇನಂತಂದ್ರೆ ಗಿಫ್ಟಿಂಗ್ ಪರ್ಪಸ್ಗೆ ಒಂದು ಪೂರ್ತಿ ಶಾಪ್ನೇ ಇಟ್ಟಿದ್ದೀನಿ.
ಹ್ಮ್
ಗಿಫ್ಟಿಂಗ್ ಪರ್ಪಸ್ ಅಂದ್ರೆ ತೌಸಂಡ್ ಇಂದ ಟೂ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂತಹ ಕಂಪ್ಲೀಟ್ ಡಿಸೈನರ್ ವೇರ್ ಸಾರೀಸ್ ನ ಒಂದು ಶಾಪೇ ಇದೆ, ಕಂಪ್ಲೀಟ್ ಒಂದು ಶಾಪ್.
ಹ್ಮ್ ಹ್ಮ್ ಹ್ಮ್
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್. ಸಾವಿರದ ಮುನ್ನೂರು ರೂಪಾಯಿಗೆ ಕ್ವಾಲಿಟಿ ವೈಸ್ ಆಗಲಿ ಡಿಸೈನ್ ವೈಸ್ ಆಗಲಿ ಹೆಂಗಿದೆ ನೋಡಿ ಮೇಡಮ್. ಇದು ಒಂದು
ಎಸ್, ತುಂಬಾನೇ ಚೆನ್ನಾಗಿದೆ ಸರ್. ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಸೂಪರ್ ವರ್ತಿ ಸ್ಯಾರಿ ಇದು. ತುಂಬಾ ಗ್ರ್ಯಾಂಡ್ ಆಗಿರುತ್ತೆ.
ಸಖತ್
ಅಂಡ್ ಆಲ್ಸೋ ಲೈಕ್ ಬಾರ್ಡರ್ ಸೀರೆ ಎಲ್ಲ ಬಂದ್ಬಿಟ್ಟು ಅಫೋರ್ಡಬಲ್ ಪ್ರೈಸಲ್ಲಿ ಬೇಕು ಅಂದ್ರೆ ಈ ಕಲೆಕ್ಷನ್ಸ್ಗೆ ನೀವು ಕಣ್ಮುಚ್ಕೊಂಡು ಹೋಗ್ಬೋದು. The most beautiful sari ಇದಾಗಿರುತ್ತೆ. ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ನೋಡಿ. ನೆಕ್ಸ್ಟ್ ನಾನು ನಿಮ್ಗೊಂದು ಡಿಸೈನರ್ ವೇರ್ ಸಾರಿ ಕಂಪ್ಲೀಟ್ ನಾ ಕೊಡೋದ್ರ ಕಂಪ್ಲೀಟ್ ಡಿಫ್ರೆಂಟ್.
ಹಾ,
ಈ ವೆರೈಟಿನೂ ಕೂಡ ಟೋಟಲಿ ನ್ಯೂ ಆಗಿ ಬರುತ್ತೆ.
ಅಂತ
ಕಾಂಟ್ರಾಸ್ಟ್ಗಳು ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಇದ್ರಲ್ಲಿ.
ಒಂದೊಂದು ಕಾಂಟ್ರಾಸ್ಟ್ ಕೂಡ ಡಿಫ್ರೆಂಟ್ ಆಗಿದೆ. ಬೆಲೆ ಬಂದು ಸಾವಿರದ ನಾನ್ನೂರು ರೂಪಾಯಿ ಆಗಿರುತ್ತೆ.
ಹಾಂ,
ವೆರೈಟಿ ವೈಸ್ ಅಂತ ಟಾಪ್ ನಾಚ್ ಮೇಡಮ್.
ನಾನು ಇದನ್ನ ಹೇಳಲೇಬೇಕು. ಪ್ರತಿ ವೀಕ್ ಇವ್ರ ಹತ್ರ ಹೊಸ ಹೊಸ ಕಲೆಕ್ಷನ್ಸ್. ಇವಾಗ ನೀವು ಏನ್ ವಿಡಿಯೋಸ್ ನೋಡ್ತಾ ಇದ್ದೀರಾ, ಡೇ ಬೈ ಡೇ ಇವರು ಹೊಸ ಹೊಸ ಕಲೆಕ್ಷನ್ಸ್ಗಳನ್ನೇ ಕೊಡ್ತಾ ಇರ್ತಾರೆ. ವೆರೈಟಿ, ಡಿಸೈನ್ಸ್, ಕ್ವಾಲಿಟಿ ಎಲ್ಲ ಸೂಪರ್ ಆಗಿರುತ್ತೆ. ಒಂದ್ಸತಿ ನೀವು ವಿಡಿಯೋನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಈ ವಿಡಿಯೋದಲ್ಲಿ ತೋರಿಸುವಂತ ಪ್ರತಿ ಕಲೆಕ್ಷನ್ಸ್ ಹೊಸ ಹೊಸ ಡಿಸೈನ್ಸೇ ಆಗಿರುತ್ತೆ. ಅಂಡ್ ಈ ಸೀರೆಯ ಬೆಲೆ ಎಷ್ಟು ಅಂತ ಹೇಳಿದ್ರಿ ಸರ್?
ಮೇಡಮ್ ಸಾವಿರದ ನಾನ್ನೂರು ರೂಪಾಯಿ madam, thousand four hundred rupees.
Thousand four hundred rupees.
Yes,
Okay, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇಮಿಡಿಯೇಟ್ ಆಗಿ ಇದನ್ನು ಕೂಡ ಬಂದು purchase.
saree salary design ಅಂತ ಹೇಳ್ತೀವಿ ಇದಕ್ಕೆ.
S, ಸಾಲ್ಡ್ರಿಂಗ್ ಡಿಸೈನಾ?
ಸಾಲ್ರಿ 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 ಅಂದ್ರೆ ಈ ಬಾಡಿನಲ್ಲಿ ಲೈನ್ಸ್ ಬರುತ್ತೆ ನೋಡಿ, ಇದಕ್ಕೆ salary ಅಂತ ಹೇಳ್ತೀವಿ.
ಹಾಂ, okay, salary. Okay okay okay
salary design ಅಂತ completely different ಆಗಿದೆ ಮೇಡಮ್ ಕ್ವಾಲಿಟಿ ಇದು.
ಹಾಂ ಹಾಂ ನಿಮ್ಮ ಹತ್ರ ಕ್ವಾಲಿಟಿ ಸೂಪರ್ ಆಗಿರುತ್ತೆ ಸರ್.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ ಮಸ್ತ್ ಮೇಡಮ್ ಕ್ವಾಲಿಟಿ ಮಾತ್ರ
ನನಗೆ ನಿಮ್ಮ ಹತ್ರ ಅದು ತುಂಬಾ ಇಷ್ಟ. ರೆಗ್ಯುಲರ್ಲಿ ನೀವು ಮೈಸೂರು ಸಿಲ್ಕ್ ಸ್ಯಾರಿ ಅಂದ್ರೆ ಕ್ರೇಪ್ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ ಎಲ್ಲ ನೋಡಿರ್ತೀರಾ. ಕಂಪ್ಯಾರಿಟಿವ್ಲಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಕ್ವಾಲಿಟಿ ಅಸಮ್ ಇರುತ್ತೆ.
ಹೌದು
ನೋಡ್ಲಿಕ್ಕೆ ಪ್ಯೂರ್ ತರಾನೇ ಇರುತ್ತೆ. ಆಲ್ಮೋಸ್ಟ್ ಆ ಕಲರ್ಸ್ ಕಾಂಬಿನೇಷನ್ಸ್ ಅದೇ ತರ ಕೊಟ್ಟಿರ್ತಾರೆ. ಸೊ ಈ ಕ್ವಾಲಿಟಿಯಲ್ಲಿ ಈ ಸೀರೆ ಬಂದ್ಬಿಟ್ಟು ಸೂಪರ್ ವರ್ತಿ ಆಗಿರುತ್ತೆ. ಬೇಕು ಅಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. And this combination is super extraordinary.
ಇದೆ ಮೇಡಮ್ ಕ್ವಾಲಿಟಿ.
So ಇದೆಲ್ಲ ಬೇಕು ಅಂದ್ರೆ ನೀವು ಕೂಡ ಬಂದು ಇಲ್ಲೇ ಪರ್ಚೇಸ್ ಮಾಡ್ಕೊಳ್ಳಿ. ಎಷ್ಟು ಸರ್ ಇದ್ರ ಬೆಲೆ?
ಬೆಲೆ ಬಂದು ಸಾವಿರದ ಐನೂರು ರೂಪಾಯಿ madam, thousand five hundred rupees ಬರುತ್ತೆ.
ಒಂದೂವರೆ. Okay okay one and ಹಾಫ್ಗೆ ನಿಮ್ಮ ಬಡ್ಜೆಟ್ ಆಗಿತ್ತು ಅಂದ್ರೆ ಈ ಸೀರೆಗಳಲ್ಲಿ ನೀವು ಯಾವ್ದು ಬೇಕಾದ್ರೂ ಬಂದು ತಗೋಬೋದು.
thousand five hundred rupees. ಎಲ್ಲ ಕ್ವಾಲಿಟಿ ಡಿಸೈನ್ಸ್ ಮಸ್ತಾಗಿ ಬರುತ್ತೆ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಸಾಫ್ಟ್ ಮೆಟೀರಿಯಲ್ ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಎಸ್ ಮೇಡಮ್, ಕ್ರೇಪಲ್ಲಿ ಚೆಕ್ಸ್ ವಿತ್ ಬೆಂಟೆಕ್ಸ್ ಬಾರ್ಡರ್
ಚೆಕ್ ಸೀರೆ ಸರಿ ಸತಿ ಆ ಕ್ರೇಪಲ್ಲಿ ಚೆಕ್ಸ್ ಬೆಂಟೆಕ್ಸ್ ಬಾರ್ಡರ್ ಎಲ್ಲ ಸಖತ್ ಫೇಮಸ್ ಇಲ್ಲ ಅದ ಸರ್?
ಸಖತ್ತಾಗಿ ತರಿಸಿದ್ ಮೇಡಮ್ ವೆರೈಟಿ. ಯಾಕಂತಂದ್ರೆ ಈಗೆಲ್ಲ ತ್ರೀ ಡಿ ಎಲ್ಲ ಬಂದ್ಬಿಟ್ಟಿದೆ. ನಾನು ಯಾಕಂತಂದ್ರೆ ಕ್ವಾಲಿಟಿ ಇರೋದನ್ನೇ ಮೇಂಟೈನ್ ಮಾಡೋಣ ಅಂತ. ಯಾಕಂದ್ರೆ ವಿತೌಟ್ ಕ್ವಾಲಿಟಿ ಕೊಟ್ಟು ಕಸ್ಟಮರ್ಗಳು ಕಲರ್ ಹೋದ್ರೆ ಮತ್ತೊಂದಾದ್ರೆ ಸಮಸ್ಯೆ ಬರುತ್ತೆ.
ಹಾ, ಅಪ್ಸೆಟ್ ಮಾಡಬಾರ್ದು. ಹಾ,
ಅದಕ್ಕೋಸ್ಕರ ಅಂದ್ಬಿಟ್ಟು ಸ್ವಲ್ಪ ಕ್ವಾಲಿಟಿ ಐಟಮ್ನ ನಾನು ಮೇಂಟೈನ್ ಮಾಡ್ತೇನೆ ನೋಡಿ. ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸು ಈ ಕ್ವಾಲಿಟಿ ನಾನು ಹೇಳೋದು ಬೇಡ, ಬನ್ನಿ ನೀವು ಬಂದು ಟಚ್ ಮಾಡಿ ಫೀಲ್ ಮಾಡಿ ನೋಡಿ.
ಹ್ಮ್ ಎಸ್,
ಯಾಕಂದ್ರೆ ರೆಪ್ಯುಟೇಷನ್ ಇಂಪಾರ್ಟೆಂಟ್ ಇರುತ್ತೆ.
ಹೌದು.
ಇವತ್ತು ನಾವೇನೋ ಒಂದು ಕ್ವಾಲಿಟಿ ಕೊಟ್ಟು ಸೇಲ್ ಮಾಡ್ಬಿಟ್ಟು ನಾಳೆ ದಿವಸ ಮರ್ಯಾದೆ ಹೋಯ್ತು ಅಂದ್ರೆ ಏನು ಲೆಕ್ಕಾಚಾರ ಇರಲ್ಲ ಅದಕ್ಕೆ. ಹಾಗಾಗಿ ನಾನು ಸ್ವಲ್ಪ ಕ್ವಾಲಿಟಿ ಐಟಮ್ನ ಸೇಲ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ.
ಎಸ್, ಆಬ್ವಿಯಸ್ಲಿ ಸರ್ ಹೇಳ್ದಂಗೆ ಈ ಕಲೆಕ್ಷನ್ಸ್ ಏನಾದ್ರು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ನೆಕ್ಸ್ಟ್ ನಾನು ನಿಮ್ಗೊಂದು ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ.
ವಾವ್,
ಟಿಶ್ಯೂ ಟಿಶ್ಯೂ ಎಲ್ಲರೂ ಟಿಶ್ಯೂನ ಜಾಸ್ತಿ ಇಷ್ಟಪಡ್ತಾವ್ರೆ. ಈ ಸಲ ನಾನು ನಿಮಗೆ ಕೊಡ್ತಾರೆ ಸಾಫ್ಟ್ ಹೆವಿ ಕ್ವಾಲಿಟಿ ಟಿಶ್ಯೂ.
ಎಸ್, ನಮ್ಮನೆ ಅಕೇಶನ್ಸ್ಗೂ ನನಗೂ ಟಿಶ್ಯೂನೇ. ಎಲ್ಲರೂ ಟಿಶ್ಯೂ ಇಟ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ನಾನ್ ಲೈಕ್ ಹಂಗಂದ್ರೆ ನಾವೇ ಇನ್ನು ಲೇಟ್ ಅನ್ಸುತ್ತೆ ಆತರ ಅನ್ನಿಸ್ತಾ ಇತ್ತು.
ಇಲ್ಲ ಆಕ್ಚುಲಿ ಈ ಸಲ ನಾನು ನಿಮಗೆ ಬರೀ ಸಾವಿರದ ಎಂಟುನೂರು ರೂಪಾಯಿನಲ್ಲಿ ಒಂದು ಬ್ಯೂಟಿಫುಲ್ ಕ್ವಾಲಿಟಿ ಸೂಪರ್ ಅಂತ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ, ಬರೀ ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ ಅಲ್ಲಿ.
Thousand eight hundred.
ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಹಾಗೆ ಒಂದೊಂದು ಸಾರಿನೂ ಕೂಡ ಬಹಳ ಬಹಳ ಚೆನ್ನಾಗಿ ಬರುತ್ತೆ. ಅಷ್ಟು ವೆರೈಟಿ ಆಗಿದೆ ಸಾರೀಸ್ ನೋಡಿ. ಇದೆಲ್ಲ ಬಂದು ನಿಮಗೆ ಸಾವಿರದ ಎಂಟುನೂರು ರೂಪಾಯಿ ಆಗಿರುತ್ತೆ.
ವಾವ್, ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ಗೆ ನೋಡ್ತಾ ಇದ್ರ ಸೂಪರ್ ಟಿಶ್ಯೂ.
ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ಗೆ ಸೂಪರ್ ಕ್ವಾಲಿಟಿ.
ಕ್ವಾಲಿಟಿ ಫ್ಯಾಬ್ರಿಕ್ ಸೂಪರ್ ಆಗಿದೆ. ಕಲೆಕ್ಷನ್ಸ್ ಇದು ನೋಡ್ರಿ ಎಷ್ಟು ತಿಕ್ಕಿದೆ ಅಂತ.
ಕಂಪ್ಲೀಟ್ಲಿ ಕಂಪ್ಲೀಟ್ಲಿ ಡಿಫ್ರೆಂಟ್
ಅದೇ ಗ್ರೀನ್ ಕಲರ್ ಸ್ಯಾರಿ ಸಖತ್ ಬರ್ತದೆ.
ಇದೆಲ್ಲ ಒಂದು designer tissue saree thousand eight hundred rupees.
ಸಾವಿರದ ಎಂಟುನೂರು ರೂಪಾಯಿ. ಸೊ ಯಾರಿಗಾದ್ರು ಈ ಟಿಶ್ಯೂ ಸಿಲ್ಕ್ ಸ್ಯಾರಿ ಎಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Thousand eight hundred rupees super worthy, ಅಷ್ಟು ಚೆನ್ನಾಗಿದೆ. ಈ ಕಲೆಕ್ಷನ್ಸ್ ಏನಾದ್ರು ನಿಮಗೆ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮಸ್ತ್ ಕ್ವಾಲಿಟಿ. ಹಾಗೆ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಸಾವಿರದ ರೂಪಾಯಿಂದ ಸ್ಟಾರ್ಟ್ ಮಾಡಿ ಅರೌಂಡ್ ಒಂದು ಟೂ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ. Mode On ಚಾನಲ್ ಅಲ್ಲಿ ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ದಯವಿಟ್ಟು ನೋಡಿ, ಸ್ಕಿಪ್ ಮಾಡದೆ ನೋಡಿ, ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಹಾಗೆ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.